ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಸೊ ಇವಾಗ ಕೇಳ್ತಾ ಇದ್ರಿ ಟೆಟ್ಟು ಮೇಡಮ್, ಟೆ ಅಂದರೆ ಟೆಟ್ಟು ಅತಿಥಿ ಶಿಕ್ಷಕರಿಗೆ ಕಂಪಲ್ಸರಿನಾ ಅಂತ ಕೆಲವೊಬ್ಬರು ಕೇಳ್ತಾ ಇದ್ರಿ. ಸೊ ಯಾವುದೇ ರೀತಿ ಟೆಟ್ ಕಂಪಲ್ಸರಿ ಇಲ್ಲ, ಮೈನಾರಿಟಿಯಲ್ಲೂ ಕಂಪಲ್ಸರಿ ಇಲ್ಲ, ಮೊರಾರ್ಜಿ ಅತಿಥಿ ಶಿಕ್ಷಕರಿಂದನೂ ಅಲ್ಲೂ ಕೂಡ ಟೆಟ್ ಕಂಪಲ್ಸರಿ ಇಲ್ಲ. ಬಟ್ ಯಾರೋ ತುಂಬ ಮೆಸೇಜ್ ಮಾಡಿ ಕೇಳ್ತಾಯಿದ್ರು, ಮೇಡಮ್ ಟೆಟ್ ಕಂಪಲ್ಸರಿನಾ, ಟೆಟ್ ಕಂಪಲ್ಸರಿನಾ. ಮುಂದಿನ ದಿನಗಳಲ್ಲಿ ಟೆಟ್ ಕಂಪಲ್ಸರಿ ಆಗ್ಬೋದು. ಹಾಗಾಗಿ ಶಿಕ್ಷಕರ ಅರ್ಹತೆ ಪರೀಕ್ಷೆ ಏನಿದೆಯೋ ಅದನ್ನು ಪಾಸ್ ಮಾಡ್ಕೊಳ್ಳಿ, ಯಾಕೆಂದರೆ ಅದು ತುಂಬ ಇಂಪಾರ್ಟೆಂಟು. ಈಗ ನೆಕ್ಸ್ಟು ಟೀಚರ್ ಕಾಲ್ಫಾರ್ಮ್ ಮಾಡ್ತಾರೆ, ಅದಕ್ಕೂ ಕೂಡ ತುಂಬ ಇಂಪಾರ್ಟೆಂಟ್ ಅಂತ. ಶಿಕ್ಷಕರ ಅರ್ಹತೆ ಪಾ ಏನಿದೆಯೋ ಪರೀಕ್ಷೆನ ಅದನ್ನು ಪಾಸ್ ಮಾಡ್ಕೊಳೋದನ್ನು ನೋಡ್ಕೊಳ್ಳಿ. ಈಗ ವಿಡಿಯೋ ಕಂಟಿನ್ಯೂ ಮಾಡ್ತಾ ನೋಡೋಣ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಇವತ್ತಿನ ವಿಷಯದಲ್ಲಿ ಶಿಕ್ಷಕರ ನೇಮಕಾತಿ ಬಗ್ಗೆ, ಅದೇ ರೀತಿ ಒಳ ಮೀಸಲಾತಿ ಬಗ್ಗೆ, ಅದೇ ರೀತಿ ಟೆಟ್ ಯಾವಾಗ ಕಾಲಾಗುತ್ತೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ನೋಡ್ತಾ ಹೋಗೋಣ. ಶೀಘ್ರದಲ್ಲೇ ಶಿಕ್ಷಕರ ನೇಮಕಾತಿ ಅಂತ ಇದೆ. ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಶೀಘ್ರದಲ್ಲೇ ಆಗುತ್ತೆ. ಯಾಕೆಂದರೆ ಒಳ ಮೀಸಲಾತಿ ಇನ್ನೇನು ಮುಗಿತಾ ಇದೆ, ಓಕೆನಾ. May twenty sixth twenty seventh ಏನೋ ಟೈಮ್ ಕೇಳಿದರು, ಓಕೆನಾ. ಇನ್ನು ಒಳ ಮೀಸಲಾತಿನೂ ಕೂಡ ಶೀಘ್ರದಲ್ಲೇ ಮುಗಿಯುತ್ತೆ. ಇನ್ನು ಟೈಮ್ ತೊಗೊಂಡ್ರು ಕೂಡ ಇನ್ನು ಜೂನ್ ಮಂತ್ ತೊಗೋಬೋದು, ಓಕೆನಾ. ಜೂನ್ ಮಂತ್ ಒನ್ ಮಂತ್ ತೊಗೋಬೋದು. ಅದಾದ ನಂತರ ಶಿಕ್ಷಕರ ನೇಮಕಾತಿ ಆಗೋದಂತೂ ಖಂಡಿತ. ಹಾಗಾಗಿ ಇವತ್ತಿಂದನೇ ನೀವು ಏನು ಓದ್ಕೋಬೇಕು ಅಂತಿದ್ರೆ ಓದ್ಕೊಳ್ಳಿ. ಪ್ರೈಮರಿ ಗ್ರ್ಯಾಜುಯೇಟ್ ಟೀಚರ್ಗಂತೂ ಒಂದು ಒಳ್ಳೆಯ ಅವಕಾಶ, ತುಂಬ ಪೋಸ್ಟ್ ಖಾಲಿ ಇದ್ದಾವೆ. ಹಾಗಾಗಿ ಕಾಲ್ ಫಾರ್ಮ್ ಕೂಡ ಅಂದರೆ ನೀವು ನೋಡಿರ್ಬೋದು, ಅತಿಥಿ ಶಿಕ್ಷಕರನ್ನು ನೋಡಿರಿ, ಐವತ್ತೊಂದು ಸಾವಿರ ಕಾ ಖಾಲಿ ಇದಾವಂತೆ ಪೋಸ್ಟು, ಓಕೆನಾ. ಅದರಲ್ಲಿ ಮೂವತ್ತೈದು ಸಾವಿರ ಅತಿಥಿ ಶಿಕ್ಷಕರನ್ನು ತುಂಬ್ಕೊತೀವಿ ಅಂತ ಹೇಳ್ತಾ ಇದ್ದಾರೆ, ಓಕೆನಾ. ಅದರಲ್ಲಿ ಪ್ರೈಮರಿ ಇಷ್ಟು, ಓಕೆ, ಹೈಸ್ಕೂಲೇನೋ ಹನ್ನೊಂದು ಸಾವಿರ ಅಂತ ಹೇಳ್ತಿದ್ದಾರೆ. ಈಗ ಹನ್ನೊಂದು ಸಾವಿರ ಖಾಲಿ ಇದ್ದಾವೆ. ಸೊ ಹನ್ನೊಂದು ಸಾವಿರ ಖಾಲಿ ಇದ್ದಾವೆ. ಅದೇ ರೀತಿ ಪ್ರೈಮರಿನೂ ಕೂಡ ಏನೋ ಮೂವತ್ತೈದು ಸಾವಿರ ಅಂತ ಹೇಳ್ತಾ ಇದ್ದಾರೆ. ಟೋಟಲು ಐವತ್ತೊಂದು ಸಾವಿರ ಸೊ ಖಾಲಿ ಇದ್ದಾವೆ. ಹಾಗಾಗಿ ಶಿಕ್ಷಕರ ನೇಮಕಾತಿ ಅನ್ನೋದು ಶೀಘ್ರದಲ್ಲೇ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ಅಧ್ಯಯನವನ್ನು ಚುರುಕುಗೊಳಿಸಿ. ಇನ್ನು ಟೆಟ್ಟಿಗೆ ಒಳ ಮೀಸಲಾತಿಗೆ ಬಂದರೆ, ಒಳ ಮೀಸಲಾತಿ ನಾನೇ ಹೇಳ್ತಾ ಇದ್ದೀನಿ, ಒಳ ಮೀಸಲಾತಿ ಜೂನ್ ಹಂಗೆ ಮುಗಿಯುತ್ತೆ, ಓಕೆ. ಯಾವುದೇ ರೀತಿ ಡೌಟ್ ಬೇಡ, ಓಕೆ. ಮೇ ಇನ್ನೂ ಟೈಮ್ ಕೇಳಿದರು, ಬಟ್ ಜೂನ್ ಹಾಗೆ ಒಳ ಮೀಸಲಾತಿ ಮುಗಿಯುತ್ತೆ. ಸೊ ಏನೇ ಇದ್ದರೂ ಕೂಡ ಅವರು ಕೂಡ ಒಳ ಮೀಸಲಾತಿನ ಮುಗಿಸ್ಬೇಕು, ನಾವು ಕಾಲ್ಫಾರ್ಮ್ ಮಾಡಬೇಕು ಅಂತಲೇ ಇದ್ದಾರೆ. ಸೊ ಜೂನ್ ಹಂಗೆ ಒಳ ಮೀಸಲಾತಿ ಮುಗಿಯುತ್ತೆ. ಸೊ ಇನ್ನು ಟೆಟ್ ಟೆಟ್ಟಿಗೆ ಬಂದರೆ ಟೆಟ್ ಯಾವಾಗ ಕಾಲ್ಫಾರ್ಮ್ ಆಗ್ಬೋದು ಅಂತ ಹೇಳಿ ಕೆಲವೊಬ್ಬರು ಕಾಲ್ ಮಾಡಿ ಕೇಳ್ತಾ ಇದ್ದೀರಾ. ಪ್ಲೀಸ್ ಯಾರು ಕಾಲ್ ಮಾಡಬೇಡಿ, ಮೆಸೇಜ್ ಮಾಡಿ. ಟೆಟ್ ಯಾವಾಗ ಕಾಲ್ ಆಗ್ಬೋದು ಅಂದರೆ ಏನ ಜೂನ್ ಇದು, ಓಕೆನಾ. ಜುಲೈ ಆಗಸ್ಟ್ ಬೇಡ, ಆಗಸ್ಟ್ ಸೆಪ್ಟೆಂಬರ್ ಹಂಗೆ ಕಾಲಾಗ್ಬೋದು. ಜುಲೈ ಹಂಗೂ ಕಾಲಾಗಲ್ಲ, ಇನ್ನು ಆಗಸ್ಟ್ ಸೆಪ್ಟೆಂಬರ್ ಹಂಗೆ ಕಾಲಾಗ್ಬೋದು. ಹಾಗಾಗಿ ಟೆಟ್ಟು ಕೂಡ ಕಾಲಾಗುತ್ತೆ. ಟೆಟ್ ಫಸ್ಟ್ ಕಾಲಾಗುತ್ತಾ, ಜಿ ಪಿ ಟಿ ಫಸ್ಟ್ ಕಾಲಾಗುತ್ತಾ ಅಂತ ಕೇಳೋದಾದರೆ ಟೆಟ್ಟು ಫಸ್ಟ್ ಕಾಲಾಗುತ್ತೆ ನೋಡಿ. ಟೆಟ್ಟು ಫಸ್ಟು ಕಾಲಾಗುತ್ತೆ. ಯಾವುದೇ ರೀತಿ G P S T R first ಕಾಲಾಗಲ್ಲ. P S T ಅಂದರೆ ಪ್ರೈಮರಿ ಗ್ರ್ಯಾಜುಯೇಟ್ ಟೀಚರ್ ಏನಿದ್ರು ಅದು ಕೂಡ ಕಾಲಾಗುತ್ತೆ. ಬಟ್ ಅದಕ್ಕೆ ಬಿ ಎಡ್ ಅವಕಾಶ ಕೊಡ್ತಾರ ನೋಡಿ, ಅದಕ್ಕೆ ಡಿ ಎಡ್ ಅಂತ ಸುಪ್ರೀಂ ಕೋರ್ಟಲ್ಲಿ ತೀರ್ಮಾನ ಆಗಿದೆ, ಅದು ನನಗೂ ಕೂಡ ಗೊತ್ತು. ಬಟ್ ಬಿ ಎಡಿಗೆ ಏನಾದರೂ ಅವಕಾಶ ಮಾಡಿಕೊಡ್ತಾರ ಏನೋ ಗೊತ್ತಿಲ್ಲ. ಏಕೆಂದರೆ ನೀವು ಟೆಟ್ಟಲ್ಲಿ ನೋಡ್ಬೋದು, ಈಗ ಫಸ್ಟ್ ಪೇಪರ್ನ ಬರೆಯೋಕ್ಕೆ ಬಿ ಎಡ್ ಆದರ್ಗೂ ಕೂಡ ಏನು ಮಾಡಿದ್ದಾರೆ, ಬಿ ಎಡ್ ಆದರ್ಗೂ ಕೂಡ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಸೊ ಹಾಗಾಗಿ ಯಾವ ರೀತಿ ಸಿ ಎಂಡ್ ಆರ್ ರೂಲ್ನ ತರ್ತಾರೋ ಸಿ ಎಂಡ್ ಆರ್ ರೂಲ್ನ ತರ್ತಾರೋ ಗೊತ್ತಿಲ್ಲ. ಸೊ ಹಾಗಾಗಿ ಸಿ ಎಂಡ್ ಆರ್ ರೂಲ್ನ ನೋಡಿಕೊಂಡು ನಾವು ಏನಾಗುತ್ತೆ ಎತ್ತಾಗುತ್ತೆ ಅಂತ ಹೇಳಿ ಡಿಸೈಡ್ ಮಾಡಬೇಕು. ಬಟ್ ಹೈಸ್ಕೂಲ್ನ ಕಾಲ್ ಮಾಡ್ತಾರಾ ಅಂತ ಕೆಲವೊಬ್ಬರು ಕೇಳ್ತಾ ಇದ್ದೀರಾ. ಹೈಸ್ಕೂಲ್ನು ಕಾಲ್ ಮಾಡ್ತೀವಿ ಅಂತಾರೆ, ಬಟ್ ಯಾವುದು ಕೂಡ ಗೊತ್ತಿಲ್ಲ, ಕರೆಕ್ಟಾಗಿ ಅಥೆಂಟಿಕ್ ಇನ್ಫಾರ್ಮೇಷನ್ ಗೊತ್ತಿಲ್ಲ. ಬಟ್ ಪ್ರೈಮರಿ ಗ್ರ್ಯಾಜುಯೇಟ್ ಟೀಚರ್ ಮಾತ್ರ ಹಂಡ್ರೆಡ್ಗೆ ಟು ಹಂಡ್ರೆಡ್ ಪರ್ಸೆಂಟ್ ಕಾಲ್ ಮಾಡ್ತಾರೆ. ಈಗ ಹೈಸ್ಕೂಲ್ನ ಕಾಲ್ ಮಾಡ್ತಾರೆ ಅಂದರೆ we are don't know, okay, ನಮಗೂ ಕೂಡ ಯಾರಿಗೂ ಕೂಡ ಗೊತ್ತಿರಲ್ಲ. ಯಾಕೆಂದರೆ ಅವರು ಹೇಳ್ತಾ ಇಲ್ಲ, ಓಕೆನಾ, ಸ್ಪೆಸಿಫಿಕ್ಕಾಗಿ ಇದೇ ಇದನ್ನೇ ಕಾಲ್ ಮಾಡ್ತೀವಿ ಇದನ್ನೇ ಕಾಲ್ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲ. ಕಾಲ್ ಮಾಡಲಿಲ್ಲ ಅಂದರೆ ಯಾವ ಯೂಟ್ಯೂಬರ್ಗೂ ಕೂಡ ಗೊತ್ತಿರಲ್ಲ ಇದೇ ಕಾಲ್ ಮಾಡ್ತಾರೆ ಇದೇ ಕಾಲ್ ಮಾಡ್ತಾರೆ ಅಂತ, ಓಕೆನಾ. ಸೊ ಹಾಗಾಗಿ ಅದನ್ನು ಹೇಳಕ್ಕೆ ಬರಲ್ಲ ಯಾವ್ದು ಕಾಲ್ ಮಾಡ್ತಾರೆ ಅಂತ ಹೇಳಿ. ಒಳ ಮೀಸಲಾತಿನೂ ಕೂಡ ಅತಿ ಶೀಘ್ರದಲ್ಲೇ ಮುಗಿಯುತ್ತೆ, ಹಾಗಾಗಿ ಓದ್ಕೊಳ್ಳಿ. ಇನ್ನು ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಇನ್ನು ಹದಿನೈದು ಸಾವಿರ ಹುದ್ದೆಗೆ ಸರ್ಕಾರಕ್ಕೆ ಶಿಫಾರಸು ಅಂತ ಹೇಳಿದ್ದಾರೆ. ಸೊ ಇದು ಟೀಚರ್ ಪೋಸ್ಟ್ ಅಲ್ಲ, ಅಂದರೆ ಇರ್ತಕ್ಕಂತಹ ಬೇರೆ ಇಲಾಖೆಗಳಲ್ಲಿ ಇರ್ತಕ್ಕಂತಹ ಎಲ್ಲ ಹದಿನೈದು ಸಾವಿರ ಹುದ್ದೆಗಳನ್ನು ಭರ್ತಿ ಮಾಡೋಕ್ಕೆ ಶಿಫಾರಸು ಮಾಡಿ ಅಂತ ಹೇಳಿದ್ದಾರೆ. ಅದೇ ರೀತಿ ಟೀಚರ್ ಪೋಸ್ಟನ್ನು ಕೂಡ ಇದು ಮಾಡ್ತಾರೆ. ಇನ್ನು ಶಿಕ್ಷಕರ ನೇಮ ಅತಿಥಿ ಶಿಕ್ಷಕರ ನೇಮಕಾತಿಗೆ ಆದೇಶ ಅಂತ ಹೇಳ್ತಿದ್ದಾರೆ. ಅತಿಥಿ ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊತಾ ಇದ್ದಾರೆ. ಹನ್ನೆರಡು ಸಾವಿರ ಇದ್ದಿದ್ದನ್ನ ಹದಿನಾಲ್ಕು ಸಾವಿರ ಹನ್ನೆರಡು ಸಾವಿರ ಇತ್ತಲ್ವ, ಅದನ್ನು ಹದಿನಾಲ್ಕು ಸಾವಿರಕ್ಕೆ ಮಾಡಿದ್ದಾರೆ. ಬಟ್ ಇವ್ರು ಏನು ಹೇಳ್ತಿದ್ದಾರೆ ಇವಾಗ, ಸೊ ಸ್ಟ್ರೈಕನ್ನು ಮಾಡ್ತಿದ್ದಾರೆ. ಸ್ಟ್ರೈಕನ್ನು ಮಾಡಿ ನಮಗೆ ಟ್ವೆಂಟಿ ಫೈವ್ ತೌಸಂಡನ್ನ ಪೇ ಮಾಡಿ, ಅತಿಥಿ ಶಿಕ್ಷಕರಿಗೆ ಇಪ್ಪತ್ತೈದು ಸಾವಿರ ಅಮೌಂಟನ್ನು ಪೇ ಮಾಡಿ, ಏಕೆಂದರೆ ನಾವು ಕೂಡ ತುಂಬ ನಿಯತ್ತಾಗಿ ವರ್ಕ್ ಮಾಡ್ತೀವಿ ಅಂತ ಹೇಳಿ ಅತಿಥಿ ಶಿಕ್ಷಕರು ಇಪ್ಪತ್ತೈದು ಸಾವಿರನ ಪೇ ಮಾಡಿ ಅಂತ ಹೇಳ್ತಿದ್ದಾರೆ. ಅದೇ ರೀತಿ ಅದೇ ಅಲ್ಲದೆ ರಾಜ್ಯದಲ್ಲಿ ನಲವತ್ತಾರು ಸಾವಿರ ಸರ್ಕಾರಿ ಶಾಲೆಗಳಿದ್ದು ಅರವತ್ತು ಸಾವಿರ ಶಿಕ್ಷಕ ಹುದ್ದೆಗಳು ಖಾಲಿವೆ. ಪ್ರತಿ ವರ್ಷ ಆರು ಸಾವಿರ ಶಾಲಾ ಶಿಕ್ಷಕರು ನಿರು ನಿವೃತ್ತಿಯಾಗುತ್ತಲೇ ಇರ್ತಾರೆ. ಸೊ ಹೊಸ ನೇಮಕಾತಿ ಆಗ್ತಾ ಇಲ್ಲ. ವರ್ಷದಿಂದ ವರ್ಷಕ್ಕೆ ಕಾಯಂ ಶಿಕ್ಷಕರ ಹುದ್ದೆಗಳು ಸಹ ಹೆಚ್ಚಾಗುತ್ತಲೇ ಇದೆ. ಹಾಗಾಗಿ ಕಾಯಂ ಶಿಕ್ಷಕರ ನೇಮಕಾತಿ ಬದಲು ಅತಿಥಿ ಶಿಕ್ಷಕರ ಮೊರೆ ಹೋಗ್ತಿದೆ ಸರ್ಕಾರ ಅಂತಲೇ ಹೇಳ್ಬೋದು. ಹಾಗಾಗಿ ಕಳೆದ ವರ್ಷ ಶಾಲೆಗಳು ನಲವತ್ತೈದು ಸಾವಿರ ಅತಿಥಿ ಶಿಕ್ಷಕರನ್ನು ಶಾಲಾ ರಾಜ್ಯ ಸರ್ಕಾರ ನೇಮಕ ಮಾಡಿಕೊಂಡಿತ್ತು ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಪ್ರೈಮರಿಗೆ ನೋಡಿ ನಲ್ವತ್ತು ಸಾವಿರ ಅಂತ, ಹೈಸ್ಕೂಲ್ಗೆ ಹನ್ನೊಂದು ಸಾವಿರ ಅಂತ, ಇಷ್ಟು ಪೋಸ್ಟ್ ಖಾಲಿ ಇದ್ದಾವೆ. ಬಟ್ ಮಧು ಬಂಗಾರಪ್ಪರವರು ಓನ್ಲಿ ಓಕೆ ಎಚ್ ಕೆದಲ್ಲಿ ಐದು ಸಾವಿರ ಹೇಳಿದ್ದಾರೆ. ಈ ಐದು ಸಾವಿರ ಯಾರಿಗೆ ಹೇಳಿ ಇಲ್ಲಿರ್ತ ನೀವೇ ಅನಾಲಿಸಿಸ್ ಮಾಡಬೇಕು. ಓಕೆ, ನಾನು ಹೇಳೋದು ಅಲ್ಲ. ಪ್ರೈಮರಿಗೆ ನಲ್ವತ್ತು ಸಾವಿರ, ಪ್ರೌಢಶಾಲೆಗೆ ಹನ್ನೊಂದು ಸಾವಿರ ಅಂದರೆ, ಬಟ್ ಇವ್ರು ಕಾಲ್ ಫಾರ್ಮ್ ಮಾಡೋದು ಯಾಕೆ ಇಷ್ಟು ಕಡಿಮೆ ಮಾಡ್ತಾರೆ ಅಂತ ಹೇಳಿ ಯಾರು ಕೂಡ ಪ್ರಶ್ನೆ ಮಾಡೋರಿಲ್ಲ. ಸೊ ಹಾಗಾಗಿ ಇವ್ರು ಇಷ್ಟ ಅಂದರೆ ಕಾಲ್ಫಾರ್ಮ್ ಇನ್ನು ಮುಂದಿನ ದಿನಗಳಲ್ಲಿ ಐದು ಸಾವಿರ ಅಂತಲೇ ಹೇಳಕ್ಕೆ ಬರಲ್ಲ. ಅವ್ರೇನಾದರೂ ಇಲ್ಲ ಮನ್ಸು ಮಾಡಿದರೆ, ಲೈಕ್ ಇನ್ನೂ ಪೋಸ್ಟು ಬ್ಯಾಕ್ಲಾಗ್ ಹುದ್ದೆಗಳನ್ನ ನೋಡಿಕೊಂಡು ಏನಾದರೂ ಮಾಡಿದರೆ ಇನ್ನು ಪೋಸ್ಟನ್ನು ಕೂಡ ಕರಿಬೋದು, ಓಕೆನಾ? ಇನ್ನು ಯಾವುದಾದ್ರೂ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ಅದೇ ರೀತಿ ಅನ್ಸೂಯ ಪರಗಿ ಪುಸ್ತಕ ಕೂಡ ಅವೈಲೇಬಲ್ ಇದೆ, ಇಂಗ್ಲೀಷ್ ಪೆಡಗಾಗಿ ಪುಸ್ತಕ, ಪ್ರತಿಯೊಂದು ಪುಸ್ ಬುಕ್ಗಳು ಕೂಡ ಅವೈಲೇಬಲ್ ಇದೆ ಅಂತ ಹೇಳ್ತಾ ಸೊ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಅತಿಥಿ ಶಿಕ್ಷಕರಿಗೆ ಯಾವುದೇ ರೀತಿ ಕೆಲವೊಬ್ಬರು ಕೇಳ್ತಾ ಇದ್ದೀರಾ, ಅತಿಥಿ ಶಿಕ್ಷಕರಿಗೆ ಮೇಡಮ್ ಟೆಟ್ ಇದೆನಾ ಅಂತ ಒಬ್ಬರು ಮ್ಯಾಮ್ ಕೇಳ್ತಿದ್ದಾರೆ. ಟೆಟ್ ಪಾಸ್ ಆಗಿರ್ಬೇಕಂತ. ಟೆಟ್ ಅಂತ ಹೇಳಿ ಎಲ್ಲೂ ಕೂಡ ಅತಿಥಿ ಶಿಕ್ಷಕರಿಗೆ ಮೆನ್ಷನ್ ಮಾಡಿಲ್ಲ, ಓಕೆನಾ? ಈವನ್ ಮೊರಾರ್ಜಿ ಮೈನಾರಿಟಿ ಸ್ಕೂಲಲ್ಲೂ ಕೂಡ ಟೆಟ್ ಅಂತ ಹೇಳಿ ಮೆನ್ಷನ್ ಮಾಡಿಲ್ಲ. ಹಾಗಾಗಿ ಟೆಟ್ ಕಂಪಲ್ಸರಿ ಅಂತ ಏನು ಹೇಳ್ತಾ ಇಲ್ಲ. ಸೊ ಇದಿಷ್ಟು ಕೂಡ ಇವತ್ತಿನ ಇನ್ಫಾರ್ಮೇಷನ್ ಆಗಿರುತ್ತೆ. ಇನ್ನು ಏನಾದರೂ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching, bye, take care.